ಕನ್ನಡ ಚಿತ್ರರಂಗಕ್ಕೆ ಈಗ ಮೇಲಿನ ಮೇಲೆ ದೊಡ್ಡ ಮಟ್ಟಿಗೆ ಆಘಾತಗಳು, ನೋವುಗಳು ಸಂಭವಿಸ್ತಾನೆ ಇದೆ. ಅದೇ ಸಂದರ್ಭದಲ್ಲಿ ಈಗ ಅತಿ ದೊಡ್ಡ ನಾಯಕಿ ನಟಿಯಾಗಿ, ಹಿರಿಯ ನಟಿ ಅಂತಲೂ ಕೂಡ ಅನಿಸ್ಕೊಂಡಿರುವಂಥ, ಎಲ್ಲ ದೊಡ್ಡ ದೊಡ್ಡ ನಾಯಕರ ಜೊತೆ ಶ್ರೀನಾಥ್, ಶಂಕರ್ನಾಗ್, ಅನಂತ್ ನಾಗ್, ರಾಜ್ಕುಮಾರ್, ಇತ್ತೀಚೆಗೆ ಇದನ್ನು ಪುನೀತ್ ರಾಜ್ಕುಮಾರ್ ತನಕ ಅಭಿನಯಿಸಿದಂಥ ಅತಿ ದೊಡ್ಡ ನಟಿ ಕೊನೆ ಸೆಳೆದಿದ್ದಾರೆ. ಇವರು ಇನ್ನು ಮಾವನ ಅಳಿಯನು, ಚಂಚಲ, ವಂಶಿ, ಅನಿರೀಕ್ಷಿತ, ಮೃಗಾಲಯ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಬಿ ವಿ ರಾಧಾ ಅವರು ಕೇವಲ ನಟನ ಮಾತ್ರವಲ್ಲದೆ ನಿರ್ಮಾಣನೂ ಕೂಡ ಇವರು ಸಾಕಷ್ಟು ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರ ಪತಿನೂ ಕೂಡ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಮೂಡಲಮನೆ ಸೀರಿಯಲ್ನ ಅದ್ಭುತವಾದ ನಾಯಕ ನಟರಾಗಿದ್ದರು. ಅವರು ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ತೀರಿ ಹೋಗ್ತಾರೆ. ಸದ್ಯ ನಮ್ಮ ಬಿ ವಿ ರಾಧಾ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಸದ್ಯ ಅವರಿಗೆ ಎಂಬತ್ತ ಒಂದು ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿದ್ರು. ತೀವ್ರವಾದ ಹೃದಯಘಾತವಾಗಿ ಕೊನೆಯ ಸೆಳೆದಿದ್ದಾರೆ. ರಾತ್ರಿ ಹತ್ತು ಗಂಟೆ ಸುಮಾರಿನಲ್ಲಿ ಅಂತ ಹೇಳಲಾಗುತ್ತೆ. ಊಟ ಮಾಡಿ ಮಲಗಿದ ನಂತರ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ. ಸಾಕಷ್ಟು ದೊಡ್ಡ ದೊಡ್ಡ ಹಿರಿಯ ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಕೇವಲ ಕನ್ನಡ ಮಾತ್ರ, ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಬಿ ವಿ ರಾಧಾ ಅವರು ನಿರ್ಮಾಣ ಮಾಡಿ ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟಂಥ ಹೆಗ್ಗಳಿಕೆ ಇವರಿಗೆ ಸೇರುತ್ತೆ.